ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಆ ಶ್ಲೋಕ ತಾಯಿ ದುರ್ಗಾ ಪರಮೇಶ್ವರಿಯ ಒಂದು ಪ್ರಾರ್ಥನಾ ಶ್ಲೋಕ ಅಂತ ಹೇಳಿ. ನಾವು ನಿತ್ಯವಾಗಿ ತುಂಬಾ ಸಂಕಷ್ಟಗಳನ್ನು ಎದುರಿಸ್ತಾ ಇರ್ತೀವಿ. ಕೆಲವೊಂದು ಸತಿ ನಮಗೆ ಏನಂತಾರೆ, ಕೆಲವೊಂದು ವಿಚಾರದಲ್ಲಿ ನಮಗೆ ಅರ್ಥ ಆಗದೇ ಇರುವಂಥ ರೀತಿಯಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇರ್ತೀವಿ. ನಮ್ಮದೇ ಅಲ್ಲದಂಥ ತಪ್ಪಿಗೆ ಕಷ್ಟವನ್ನು ಅನುಭವಿಸ್ತಾ ಇರ್ತೀವಿ. ಪ್ರತಿನಿತ್ಯವೂ ಕೂಡ ಮನುಷ್ಯ ಅಂದಮೇಲೆ ಏನಾದರೂ ತೊಂದರೆಗಳು, ತಾಪತ್ರಯಗಳು ಬರ್ತಾನೇ ಇರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಇದು ಕಟ್ಟಿಟ್ಟ ಬುತ್ತಿ ಅಂತ ಹೇಳಬಹುದು. ಇದರಿಂದ ನಾವು ತಪ್ಪಿಸ್ಕೊಳ್ಬೇಕು ಅಂದರೆ ನಮಗಿರೋದು ಒಂದೇ ದಾರಿ, ಅದು ಭಗವಂತನ ನಾಮಸ್ಮರಣೆ ಅಂತ ಹೇಳಬಹುದು. ತಾಯಿ ದುರ್ಗಾದೇವಿಯನ್ನು ನಾವು ಶತ್ರು ಸಂಹಾರಿಣಿ ಅಂತ ಹೇಳ್ತೀವಿ. ಅಂದರೆ ನಮ್ಗೆ ಯಾವುದೇ ರೀತಿ ಶತ್ರು ಭಯ, ಚೋರ ಭಯ, ಯಾವುದೇ ರೀತಿ ಭಯಗಳಿದ್ದಾಗ ನಾವು ದುರ್ಗಾದೇವಿಯ ಸ್ಮರಣೆಯನ್ನು ಮಾಡೋದ್ರಿಂದ ನಮಗೆ ಆ ಭಯಗಳೆಲ್ಲವೂ ದೂರವಾಗುತ್ತೆ. ನಾವು ಯಾವುದಾದ್ರೂ ಕೆಲಸ ಮಾಡಬೇಕು ಅಂದಾಗ ನಮ್ಮಲ್ಲಿ ಭಯ ಇದ್ದಾಗ ನಾವು ಯಾವುದೇ ರೀತಿ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಿತ್ಯವಾಗಿ ನೀವು ಏನು ದೇವರ ದೀಪ ಹಚ್ತೀರ, ಆ ದೇವರ ದೀಪ ಹಚ್ಚಿದಾಗ ದೇವರ ಸ್ತೋತ್ರಗಳನ್ನು ಪಾರಾಯಣ ಮಾಡ್ತೀರಿ. ಆ ಸಮಯದಲ್ಲಿ ಇದೊಂದು ಸ್ತೋತ್ರವನ್ನು ಕೂಡ ನೀವು ನಿತ್ಯ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ಈ ಒಂದು ಶ್ಲೋಕದಲ್ಲಿ ನಾವು ನವದುರ್ಗೆಯರನ್ನು ಸ್ಮರಣೆ ಮಾಡ್ತೀವಿ ಅಂತ ಹೇಳಿ. ನವದುರ್ಗೆಯರು ಅಂತ ಹೇಳಿದ್ರೆ ನಿಮಗೆ ಗೊತ್ತೇ ಇರುತ್ತೆ, ಒಬ್ಬ ಒಬ್ಬ ದುರ್ಗೆಯ ಅವತಾರಕ್ಕೂ ಕೂಡ ಒಂದೊಂದು ಮಹತ್ವ ಇದೆ, ಫಲ ಇದೆ ಅನ್ನುವಂಥದ್ದು. ಅಂಥ ರೀತಿಯಲ್ಲಿ ನಾವು ಒಂದೇ ಶ್ಲೋಕದಲ್ಲಿ ನವದುರ್ಗೆಯರ ಸ್ಮರಣೆಯನ್ನು ಮಾಡಿದಾಗ ವಿಶೇಷವಾದಂಥ ಒಂದು ಫಲ ನಮಗೆ ಲಭಿಸುತ್ತೆ ಅನ್ನುವಂಥದ್ದು. ಧನ, ಕನಕ, ಸುಖ ಎಲ್ಲವನ್ನ ನೀಡುವಂಥ ಒಂದು ವಿಶೇಷವಾದಂಥ ಸ್ತೋತ್ರ ಇದು. ಹಾಗಾಗಿ ನಿತ್ಯವಾಗಿ ನಿಮ್ಮ ಜೀವನದಲ್ಲಿ ಈ ಸ್ತೋತ್ರವನ್ನು ಅಳವಡಿಸ್ಕೊಳ್ಳಿ, ತುಂಬಾ ನೀವು ಕಷ್ಟದಿಂದ ಮುಕ್ತರಾಗ್ತೀರಿ ಅಂತಲೇ ಹೇಳಬಹುದು. ಬನ್ನಿ, ಶ್ಲೋಕವನ್ನು ಒಂದ್ಸತಿ ನಾನು ಹೇಳಿ ಕೇಳಿಸ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು ಚೆಕ್ ಮಾಡಿ ಶ್ಲೋಕವನ್ನು ನಿತ್ಯ ಪಾರಾಯಣವನ್ನು ಮಾಡಿ. ಓಂ ಜಯ ರುದ್ರೇ ವಿರೂಪಾಕ್ಷಿ ಜಯಾತೀತೇ ನಿರಂಜನಿ ಜಯ ಕಲ್ಯಾಣ ಸುಖದೇ ಜಯ ಮಂಗಳದೇ ಶುಭೇ ಜಯ ಸಿದ್ಧ ಮುನೀಂದ್ರಾದಿ ವಂದಿತಾಂಗ್ರಿ ಸರೋರುಹೇ ಜಯ ವಿಷ್ಣು ಪ್ರಿಯೇ ದೇವಿ ಜಯ ಭೂತ ವಿಭೂತಿದೇ ಜಯ ರತ್ನ ಪ್ರದೀಪ್ತಾಭೇ ಜಯ ಹೇಮ ವಿಭಾಸಿತೇ ಜಯ ಬಾಲೇಂದು ತಿಲಕೆ ತ್ರಯಂಬಕೆ ಜಯ ವೃದ್ಧಿದೇ ಸರ್ವಲಕ್ಷ್ಮೀಪ್ರದೇ ದೇವಿ ಸರ್ವರಕ್ಷಾಪ್ರದಾ ಭವ ಧರ್ಮಾರ್ಥಕಾಮಮೋಕ್ಷಾಖ್ಯ ಚತುರ್ವರ್ಗಫಲಪ್ರದೇ ಶೈಲಪುತ್ರಿ ನಮಸ್ತೇಸ್ತು ಬ್ರಹ್ಮಚಾರಿಣಿ ತೇ ನಮಃ ಕಾಲರಾತ್ರಿ ನಮಸ್ತೇಸ್ತು ನಾರಾಯಣಿ ನಮೋಸ್ತುತೇ ಮಧುಕೈಟಭಹಾರಿಣ್ಯೇ ನಮೋ ಮಹಿಷಮರ್ದಿನಿ ಧೂಮ್ರಲೋಚನ ನಿರ್ನಾಶೇ ಚಂಡಮುಂಡ ವಿನಾಶಿನಿ ರಕ್ತಬೀಜವಧೇ ದೇವಿ ನಿಶುಂಭಾಸುರಘಾತಿನಿ ನಮಃ ಶುಂಭಾಪಹಾರಿಣ್ಯೇ ತ್ರೈಲೋಕ್ಯವರದೆ ನಮಃ.
ದೇವಿ ದೇಹಿ ಪರಂ ರೂಪಂ ದೇವಿ ದೇಹಿ ಪರಂ ಸುಖಂ ಧರ್ಮಂ ದೇಹಿ ಧನಂ ದೇಹಿ ಸರ್ವಕಾಮಾಂಶ್ಚ ದೇಹಿ ಮೇ ಸುಪುತ್ರಾಂಶ್ಚ ಪಶೂನ್ ಕೋಶಾನ್ ಸುಕ್ಷೇತ್ರಾಣಿ ಸುಖಾನಿ ಚ ದೇವಿ ದೇಹಿ ಪರಂ ಜ್ಞಾನಂ ಇಹ ಮುಕ್ತಿ ಸುಖಂ ಕುರು. ಈ ರೀತಿ ತುಂಬ ಸರಳವಾದಂಥ ಒಂದು ಶ್ಲೋಕ ಸ್ನೇಹಿತರೆ, ಆರಾಮಾಗಿ ನೀವು ಹೇಳ್ಕೊಳ್ಬಹುದು. ನಿತ್ಯವಾಗಿ ಈ ಶ್ಲೋಕವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಿತ್ಯವಾಗಿ ಹೇಳ್ತಾ ಬನ್ನಿ. ನಿಮಗೆ ಎಂಥ ಕಷ್ಟ ಕಾರ್ಪಣ್ಯಗಳಿದ್ದರೂ ಕೂಡ ದುರ್ಗಾ ಮಾತೆ ನಿಮಗೆ ರಕ್ಷಾ ಕವಚದಂತೆ ನಿಮ್ಮನ್ನು ರಕ್ಷಿಸ್ತಾಳೆ ಅನ್ನುವಂಥದ್ದು ವೈಶಿಷ್ಟ್ಯ. ಸೊ ಹಾಗಾಗಿ ಈ ಒಂದು ಶ್ಲೋಕವನ್ನು ಈ ವಿಡಿಯೋದಲ್ಲಿ ನಾನು ತಮಗೆ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.